Nelamangala ತಾಲೂಕಿನ ಸೋಂಪುರ ಹೋಬಳಿಯ ಕೈಗಾರಿಕಾ ಪ್ರದೇಶದಲ್ಲಿರುವ ಕರ್ನಾಟಕ ವೇಸ್ಟ್ ಮ್ಯಾನೇಜ್ಮೆಂಟ್ ಅಡಿಯ ರೀಸಸ್ಟೈನಬಲ್ ಕಾರ್ಖಾನೆಯಲ್ಲಿ ಬೆಂಗಳೂರು ಜಿಲ್ಲಾ ಪೊಲೀಸ್ ವತಿಯಿಂದ ಹಮ್ಮಿಕೊಂಡಿದ್ದ ಅಮಾನತು ಪಡಿಸಿದ ಮಾದಕ ವಸ್ತುಗಳ ವಿಲೇವಾರಿ ಕಾರ್ಯಕ್ಕೆ ಚಾಲನೆ ನೀಡಿ ಎಸ್ಪಿ ಸಿಕೆ ಬಾಬಾ ಮಾತನಾಡಿ, ಇಂದು ಸುಮಾರು 210 ಕೆಜಿ ಗಾಂಜಾ, 2 ಗ್ರಾಂ ಹೆರಾಯಿನ್, 3 ಗ್ರಾಂ ಎಂಡಿಎಂಎ, 0.618 ಗ್ರಾಂ ಹೈಡ್ರೋಜನ್ ಗಾಂಜಾವನ್ನು ಸ್ಥಳೀಯ ಅಧಿಕಾರಿಗಳ ನೇತೃತ್ವದಲ್ಲಿ ಮತ್ತು ಪೊಲೀಸ್ ಇಲಾಖೆ ಅಡಿಯಲ್ಲಿ ನಾಶಪಡಿಸಿದ್ದು, ಮಾದಕ ವಸ್ತುಗಳ ವಿರುದ್ಧ ಕಠಿಣ ಕ್ರಮ ಮತ್ತು ಕಾನೂನು ಕೈಗೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಮಾದಕ ವಸ್ತುಗಳ ಸೇವನೆ ವಿರುದ್ಧ ಅರಿವು ಮತ್ತು ನಾಶಪಡಿಸುವಿಕೆ ಪ್ರಕ್ರಿಯೆಯನ್ನು ಮುಂದುವರಿಸುತ್ತೇವೆ. ಮಾದಕ ವಸ್ತುಗಳ ವಿರುದ್ಧ ಹೋರಾಟ ಮತ್ತು ಮಾದಕ ವಸ್ತು ಸೇವನೆ ಮಾಡುವವರ ವಿರುದ್ಧ ಕಠಿಣ ಶಿಕ್ಷೆಗೆ ಒಳಪಡಿಸುತ್ತೇವೆ. ಮಾದಕ ವಸ್ತುಗಳ ಸಮಿತಿ ಅಡಿಯಲ್ಲಿ ಈ ಕಾರ್ಯ ಮಾಡಿದ್ದೇವೆ ಎಂದರು.
ಬೆಂಗಳೂರು ಜಿಲ್ಲೆ ಏನು ಕಳೆದ ಒಂದಿಷ್ಟು ಕೇಸಸ್ ಆಗಿದ್ದಾವೆ, NDPS ಅಡಿಯಲ್ಲಿ ಏನು ಕೇಸಸ್ ಆಗಿದ್ದಾವೆ, ಆ ಕೇಸಸ್ ಅಡಿಯಲ್ಲಿ ಇದೊಂದು ನಮ್ಮದು ಡ್ರಗ್ ಡಿಸ್ಪೋಸಲ್ ಕಮಿಟಿ ಏನಿರುತ್ತೆ, ಡ್ರಗ್ ಡಿಸ್ಪೋಸಲ್ ಮಾಡೋದು ಈ ದಿವಸ ನಾವು ಡಿಸೈಡ್ ಮಾಡಿದ್ವಿ. ಸೊ ಇಲ್ಲಿ ರಾಮ್ಕಿಯಲ್ಲಿ ನಾವು ಇವತ್ತು ಮಾಡಿದ್ದೀವಿ. ಅದರ ಪ್ರಕಾರ total 5.5 crore worth of narcotics ಮತ್ತು ಸಬ್ಸ್ಟೆನ್ಸಸ್ ಏನಿದ್ದಾವೆ, narcotic drugs and psychotropic substance, 5.5 crore worth ಅಮೌಂಟದ್ದು.
ಈ ಸಂದರ್ಭದಲ್ಲಿ ಎಎಸ್ಪಿ ಡಾಕ್ಟರ್ ಎಚ್ಎನ್ ವೆಂಕಟೇಶ ಪ್ರಸನ್ನ, ನೆಲಮಂಗಲ ಉಪವಿಭಾಗದ ಡಿವೈಎಸ್ಪಿ ಜಗದೀಶ್, ಪೊಲೀಸ್ ಇನ್ಸ್ಪೆಕ್ಟರ್ಗಳಾದ ಬಿ ರಾಜು, ರವಿ, ಪಿಎಸ್ಐ ಅನಿತಾ, ಸಿದ್ದಪ್ಪ, ರೀಸಸ್ಟೈನಬಲ್ ಕಾರ್ಖಾನೆಯ ಮುಖ್ಯಸ್ಥರು, ದಾಬಾಸ್ಪೇಟೆ ಪೊಲೀಸ್ ಸಿಬ್ಬಂದಿಗಳು ಹಾಜರಿದ್ದರು. ರಾಮ್ ಪ್ರಸಾದ್ ಕೆಆರ್, ENEWS TV, Nelamangala.